ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಗಿಡಗಳಿಗೆ ಇದು ಬಾಳೆಹಣ್ಣಿಂದ ಯಾವ ಥರ ನಾವು ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು 3 ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಮುಟ್ಟಿದ್ರೆ ಮೆತ್ತಗಿರಬೇಕು. ಆ ಥರ ತಗೊಂಡ್ರೆ ನಮಗೆ ಇದು ಚೆನ್ನಾಗಿ ನಮಗೆ ಪರ್ಮೆಂಟ್ ಆಗೋದು. ಹಾಗಾಗಿ ನಾನು ಅದು 3 ಬಾಳೆಹಣ್ಣು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ. ನೋಡಿ, ಇವಾಗ ನಾವು ಆ ಬಾಳೆಹಣ್ಣೆಲ್ಲನೂ ಒಂದು ಬೌಲಿಗೆ ಹಾಕೋಬೇಕು. ಮತ್ತು ಇದಕ್ಕೆ ನೀರು ಯಾವುದೇ ಕಾರಣಕ್ಕೂ ನೀರೆಲ್ಲ ತಾಕಿಸ್ಬಾರ್ದು. ನಾವು ಕೈಯೆಲ್ಲ ಚೆನ್ನಾಗಿ ವಾಶ್ ಮಾಡಿ, ಮತ್ತು ಕೈಯಲ್ಲಿ ಒಂದು ಚೂರು ನೀರು ಸಹ ಇರಬಾರ್ದು, ಅಷ್ಟು ಚೆನ್ನಾಗೆ ಒರೆಸ್ಕೊಂಡಿರಬೇಕು. ಮತ್ತು ಬೌಲ್ಗಳಲ್ಲೂ ಅಷ್ಟೇ, ಬೌಲು ಮತ್ತು ಡಬ್ಬಿಗಳಲ್ಲಿ ಅದರಲ್ಲಿ ಯಾವುದೂ ಒಂದು ಚೂರು ನೀರು ಇರಬಾರ್ದು. ಒಂದು ಕಾಟನ್ ಬಟ್ಟೆ ತಗೊಂಡು ಅದನ್ನು ನೀಟಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು ನಾವು. ನೋಡಿ, ಇವಾಗ ನಾನು ಬೌಲಲ್ಲಿ ಅದೆಲ್ಲ ಚೆನ್ನಾಗಿ ನೀರಿಲ್ಲದೆ ಇರೋಂಗೆ ಎಲ್ಲ ಒರೆಸಿ, ಆ ಬಾಳೆಹಣ್ಣು ಮತ್ತು ಬೆಲ್ಲ ಎಲ್ಲನೂ ಚೆನ್ನಾಗಿ ನಾವು ಕಲಿಸ್ಬೇಕು. ಅದು ಒಂದು ಚೂರು ಇರಬಾರ್ದು ಬೆಲ್ಲ ಎಲ್ಲ. ನಿಮಗೆ ಪುಡಿ ಬೆಲ್ಲನೂ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸಿಗುತ್ತೆ, ಮತ್ತು ಅಂಗಡಿಗಳಲ್ಲೂ ಸಿಗುತ್ತೆ. ನಾನೇನು ಪುಡಿ ಬೆಲ್ಲ ಹಾಕಿಲ್ಲ, ನಮ್ಮ ಮನೇಲಿ ಅಚ್ಚು ಬೆಲ್ಲ ಇರುತ್ತಲ್ಲ ಅದನ್ನೇ ಸ್ವಲ್ಪ ನಾನು ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ನೀವು ಬೇಕಿದ್ದರೆ ಇದೇ ಥರ ಮಾಡ್ಕೊಳ್ಳಿ. ಇಲ್ಲ ಅಚ್ಚು ಬೆಲ್ಲ ಬೇಡ ಅಂದರೆ ನೀವು ಪುಡಿ ಬೆಲ್ಲನೂ ಸಿಗುತ್ತೆ, ಅದು ತಂದು ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಬೆಲ್ಲ ಮತ್ತು ಬಾಳೆಹಣ್ಣು ಎಲ್ಲ ಚೆನ್ನಾಗಿ ಕಲಿಸ್ಬೇಕು. ಒಂದು ಚೂರು ಸಹ ಬೆಲ್ಲ ಎಲ್ಲ ಉಳಿಬಾರ್ದು, ಅಷ್ಟು ಕ್ಲೀನಾಗಿ ಎಲ್ಲನೂ ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ನಾವು ಒಂದು ನೋಡಿ ಒಂದು ಡಬ್ಬ ತಗೊಂಡಿದ್ದೀನಿ ನಾನು. ಆ ಡಬ್ಬಿಗೆ ಅದರಲ್ಲೂ ಅಷ್ಟೇ ಒಂದು ಚೂರು ನೀರು ಸಹ ಇರಬಾರ್ದು, ಎಲ್ಲ ಕ್ಲೀನಾಗಿ ಒರೆಸಿರಬೇಕು. ಒರೆಸ್ಬಿಟ್ಟು ನಾನಿವಾಗ ಅದಕ್ಕೆ ಅದನ್ನು ಸುರಿತಾ ಇದ್ದೀನಿ. ಅದನ್ನು ನೋಡಿ, ಅದು ಬಾಳೆಹಣ್ಣೆಲ್ಲ ಕಲಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಆ ಡಬ್ಬಿನಲ್ಲಿ ಹಾಕ್ಬಿಟ್ಟು ಒಂದನ್ನು ನಾವು ಒಂದು ಬಿಳಿ ಬಟ್ಟೆ ಕಟ್ಟಿ ಇಟ್ಬಿಡಬೇಕು. ಇದನ್ನು 7 ದಿನ ಇಡಬೇಕು. ಡೈಲಿನೂ ತೆಗೆದು ನಾವು ಡೈಲಿ ತಿರುಗಿಸ್ತಾ ಇರಬೇಕು ಅದನ್ನು. ನಾವು 7 ದಿನ ಇಟ್ಟರೆ ಚೆನ್ನಾಗೇ ಇದು ಪರ್ಮೆಂಟ್ ಆಗೋದು, ಮತ್ತು ಗಿಡಗಳಿಗೆ ಚೆನ್ನಾಗೆ ಗೊಬ್ಬರನೂ ಸಿಗೋ ಥರ ಆಗೋದು. ಅದಕ್ಕೋಸ್ಕರ ನೋಡಿ, ಈ ಥರ ಒಂದು ಬಿಳಿ ಬಟ್ಟೆನ, ಕಾಟನ್ ಬಟ್ಟೆ ಏನಾದರೂ ಇರುತ್ತಲ್ಲ ಅದನ್ನು ಈ ಥರ ಬಾಯಿ ಮುಚ್ಚಿಬಿಟ್ಟು ಅದಕ್ಕೆ ದಾರ ಕಟ್ಟಬೇಕು, ಒಂದು ಟೈಟಾಗಿ ದಾರ ಕಟ್ಟಬೇಕು. ನೋಡಿ, ಇನ್ನು ಮಾರನೇ ಬೆಳಗ್ಗೆ ನಾನು ತೆಗಿತಾ ಇದ್ದೀನಿ. ನೀವು ನೋಡ್ಬೋದು ಅದು ಎಷ್ಟು ಚೆನ್ನಾಗಿ ಪರ್ಮೆಂಟ್ ಆಗಿದೆ ಅಂತವು. ನೋಡಿ, ಇವಾಗ ತೋರಿಸ್ತಿದ್ದೀನಿ. ನೋಡಿ, ಅದು ನೋಡಿ ಎಷ್ಟು ಚೆನ್ನಾಗಾಗಿದೆ, ಅಲ್ಲಿ ನೋಡ್ತಿದ್ರೇ ಗೊತ್ತಾಗುತ್ತೆ. ಅದು ನಾವು ಹಿಂಗೆ ಮತ್ತೆ ಡೈಲಿ ತಿರ್ಸ್ತೀವಲ್ಲ, ಒಂದು ಕಡ್ಡಿ ಇಟ್ಕೋಬೇಕು. ಆ ಕಡ್ಡಿನೂ ಅಷ್ಟೇ, ಕಡ್ಡಿನಲ್ಲೂ ಯಾವುದೇ ಕಾರಣಕ್ಕೂ ಒಂದು ಚೂರು ನೀರು ಸಹ ಇರಬಾರ್ದು ಅದರಲ್ಲಿ. ಅದನ್ನು ಚೆನ್ನಾಗೆ ಒಣಗಿಸಿರಬೇಕು. ಅಂಥ ಕಡ್ಡಿ ಒಂದು ತಗೊಂಡು ನಾವು ಡೈಲಿ ತಿರ್ಸ್ತಾನೇ ಇರಬೇಕು. ಇದನ್ನು 7 ದಿವಸದ ತನಕನೂ ಅಷ್ಟೇ ಡೈಲಿ ತೆಗೆದು ತೆಗೆದು ತಿರ್ಸ್ತಾ ಇರಬೇಕು. ನೋಡಿ, ನಾವು ಇದನ್ನು ತಿರ್ಸ್ಬೇಕಾದ್ರೇ ಗೊತ್ತಾಗ್ತಾ ಇದೆ ನಿಮಗೆ ಯಾವ ಥರ ಅದು ಪರ್ಮೆಂಟೇಷನ್ ಆಗಿದೆ ಅಂತವು. ಈ ಥರ ಬರಬೇಕು ನಮಗೆ. ಈ ಬಾಳೆಹಣ್ಣಲ್ಲಿ ಫಾಸ್ಫರಸ್, ಐರನ್, ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಇವೆಲ್ಲ ಸಾಕಷ್ಟು ಇರುತ್ತೆ.
ಇದರಿಂದ ಗಿಡದಲ್ಲಿ ಹೂವಿನ ಬೆಳವಣಿಗೆ ಎಲ್ಲ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಎಲ್ಲ ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗ ನಾನು 7 ದಿನ ಆದಮೇಲೆ ತೆಗಿತಾ ಇದ್ದೀನಿ. ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಿ ಪರ್ಮೆಂಟ್ ಆಗಿದೆ ನಮಗೆ. ನೋಡಿ, ನಾನು ತಿರ್ಸ್ತಾ ಇದ್ದೀನಿ ನೋಡಿ ಕೋಲಿಂದ. ಈ ಥರ ಬರಬೇಕು ನಮಗೆ. ಈ ಥರ ಬಂದರೆ ನಮಗೆ ಒಳ್ಳೆ ಪರ್ಮೆಂಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವು ಇದನ್ನು ಗಿಡಕ್ಕೆ ಹಾಕಿದ್ರೆ ಗಿಡದ ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಗಿಡಕ್ಕೆ ಹಾಕೋದು ಹೆಂಗೆ ಅಂತ ತೋರಿಸ್ತಿದ್ದೀನಿ. ನಾನು ಒಂದು 2 ಲೀಟ್ರ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಹಾಕ್ಕೊಂಡ್ರೂ ಸಾಕು. ನಾನು ಕಣ್ಣಲ್ಲಿ ಅಳತೆನಲ್ಲಿ ಹಾಕ್ಕೊತಿದ್ದೀನಿ. ನಾನು ಸ್ಪೂನ್ ಲೆಕ್ಕ ಏನೂ ಇದು ಮಾಡೋದಿಲ್ಲ. ನೀವು ಇದನ್ನು ಫಿಲ್ಟ್ರ್ ಮಾಡಿನಾದ್ರೂ ಹಾಕೋಬೋದು, ಇಲ್ಲ ಹಂಗೆ ಡೈರೆಕ್ಟಾಗೂ ಸಹ ಹಾಕೋಬೋದು. ನಾನು ಫಿಲ್ಟ್ರೇನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹಾಕ್ತಿದ್ದೀನಿ. ಡೈರೆಕ್ಟಾಗಿ ಹಾಕಿದ್ರೂ ಗಿಡಗಳಿಗೇನು ಯಾವುದೇ ಥರ ತೊಂದರೆ ಏನೂ ಆಗೋದಿಲ್ಲ, ಇನ್ನೂ ಚೆನ್ನಾಗೇ ಬೆಳೀತವೆ ಗಿಡಗಳೆಲ್ಲ. ಇದನ್ನು ಒಂದು ಕೋಲ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇದು ಯಾವ ಕಲರ್ ಆಗಿದೆ ನೋಡಿ. ಇವಾಗ ನಾನು ಇದನ್ನು ಗಿಡಕ್ಕೆ ಹಾಕ್ತಾಯಿದ್ದೀನಿ. ನಾನು ಫಸ್ಟು ಮಾಡಿ ಇಟ್ಕೊಂಡಿರ್ತೀನಿ. ಇದು ನಾವು ಒಂದು 6 ತಿಂಗಳು ವರ್ಷ ತನಕನೂ ಮಾಡಿ ಇಟ್ಕೋಬೋದು. ಯಾಕೆ ಅಂದರೆ ನಾವು ನೀರೇನು ಸೋಕಿಸ್ಬಾರ್ದು. ನಾವು ಇದನ್ನು ಫರ್ಮೆಂಟು ಜ್ಯೂಸ್ ರೆಡಿ ಮಾಡಬೇಕಾದ್ರೆ ಯಾವ ನೀರು ಸೋಕಿಸ್ತಲೇ ಇತ್ತು ಅಂದರೆ ನಮಗೆ 6 ತಿಂಗಳು ವರ್ಷವೂ ಬರುತ್ತೆ. ನಾವೇನಾದರೂ ಸ್ವಲ್ಪ ನೀರೇನಾದರೂ ಇದಕ್ಕೆ ಮಿಕ್ಸ್ ಆಯಿತು ನಾವು ಪರ್ಮೆಂಟ್ ಮಾಡ್ಬೇಕಾದ್ರೆ ಅಂತ ಅಂದಾಗ ಅದು ಹಾಳಾಗ್ಬಿಡುತ್ತೆ, ನಮಗೆ ಒಳ್ಳೆ ಪರ್ಮೆಂಟೆಡ್ ಆಗೋದಿಲ್ಲ ಅದು. ಅದಕ್ಕೋಸ್ಕರನೇ ನಾನು ಹೇಳೋದು, ನೀವು ಈ ಥರ ಮಾಡ್ಕೋಬೇಕಾದ್ರೆ ನೀವು ನೀರು ಯಾವುದೇ ಕಾರಣಕ್ಕೂ ಒಂಚೂರು ಕೈಯಲ್ಲೂ ಸಹ ನೀರು ಇರಬಾರ್ದು. ಆ ಥರ ನಾವು ಪರ್ಮೆಂಟ್ ಜ್ಯೂಸನ್ನ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ. ಅಂದರೆ ಪ್ರತಿಯೊಂದು ಗಿಡಕ್ಕೂ ಹಾಕೋಬೋದು. ಹಣ್ಣಿನ ಗಿಡ ಆಗಲಿ, ತರಕಾರಿ ಗಿಡ ಆಗಲಿ, ಹೂವಿನ ಗಿಡ ಆಗಲಿ, ಎಲ್ಲ ಗಿಡಗಳಿಗೂ ಹಾಕೋಬೋದು. ನಾವು ಗಿಡಗಳಿಗೆ ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಕೆಳಗಡೆ ನೀರು ಹರಿದೋಗೋ ಥರ ಕೊಡಬಾರ್ದು. ಯಾಕೆಂದರೆ ನಾವು ಹಾಕಿದ್ದೆಲ್ಲ ಕೆಳಗಡೆನೇ ಹೊರಟೋದ್ರೆ ಮತ್ತು ಗಿಡ ಬುಡಕ್ಕೆ ಏನು ತಾಕುತ್ತೆ ಹೇಳಿ. ಅದಕ್ಕೋಸ್ಕರನೇ ನಾವು ಹಾಕ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಗಿಡ ಕೆಳಗಡೆ ಎಲ್ಲ ಚೆಲ್ಲೋ ಥರ ಹಾಕ್ಬಾರ್ದು. ನೋಡಿ, ನಾನು ಹಾಕಿರೋ ಪಾಟಲ್ಲಿ ಯಾವ ಪಾಟಲ್ಲೂ ಕೆಳಗಡೆ ಪಾಟಿಂದ ಕೆಳಗಡೆ ಹರಿದು ಬಂದಿಲ್ಲ. ಅದು ಹಾಕ್ಬೇಕಾದ್ರೆ ಮಾತ್ರ ಕೆಳಗಡೆ ಸ್ವಲ್ಪ ಚೆಲ್ಲಿತೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವ ಥರನೂ ವೇಸ್ಟ್ ಆಗಿಲ್ಲ. ನಾವು ಏನೇ ಒಂದು ಫರ್ಟಿಲೈಸರ್ ಕೊಡಬೇಕಾದ್ರೆ ಆಗಲಿನೂ ಅಷ್ಟೇ ನಾವು ಕೆಳಗಡೆ ಚೆಲ್ಲೋ ಥರ ಹಾಕ್ಬಾರ್ದು. ನೋಡಿ, ನಾನು ಇವಾಗ ಗಿಡಕ್ಕೆಲ್ಲ ಕೊಟ್ಟು ಆಯಿತು. ನೋಡಿ, ಇದು ಫಸ್ಟ್ ಮಾಡಿ ಇಟ್ಕೊಂಡಿದ್ದು ನಾನು ಒಂದು 6 ತಿಂಗಳಾಗಿದೆ ನಾನು ಮಾಡಿ ಇಟ್ಕೊಂಡು. ಕಲರ್ ನೋಡಿ ಯಾವ ಥರ ಚೇಂಜ್ ಆಗಿದೆ. ಇದನ್ನು ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನಿವಾಗ ಇದನ್ನು ಹೊಸ್ದಾಗಿ ಮಾಡ್ಕೊಂಡಿದ್ದು. ನೋಡಿ, ಇವಾಗ ಗಿಡಕ್ಕೆಲ್ಲ ಹಾಕಿ ಸ್ವಲ್ಪ ಮಿಕ್ಕಿದೆ, ಅದನ್ನು ನಾನು ಈ ಬಾಟ್ಲಲ್ಲಿ ಹಾಕಿ ಇಟ್ಕೋತೀನಿ ನೋಡಿ. ಮತ್ತು ನಾವು ನೆಕ್ಸ್ಟು ಇನ್ನೊಂದು ಸತಿನೂ ಹಾಕೋಬೋದು. ನೀವು ಇದನ್ನು ತಿಂಗ್ಳಿಗೆ ಒಂದು ಸತಿ ಹಾಕಿದ್ರೂ ಸಾಕು, ಗಿಡ ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹೂವು, ತರಕಾರಿ, ಹಣ್ಣು ಎಲ್ಲ ಹೆಚ್ಚಾಗಿ ಬಿಡುತ್ತೆ. ಈ ವಿಡಿಯೋಯಿಂದ ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.